ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶನಿ ಎಂದ ಕೂಡಲೇ ಭಯ ಬೀಳುವವರೇ ಹೆಚ್ಚು. ಕಾಡುವವ, ತೀವ್ರ ತೊಂದರೆ ನೀಡುವವ, ಕಂಟಕ ತರುವವ ಎಂದೇ ಎಲ್ಲರೂ ಶನಿಯನ್ನ ವರ್ಣಿಸ್ತಾರೆ. ಆಕಾರವೂ ಹಾಗೆಯೇ ಇದೆ. ಅಸಲಿಗೆ ಶನಿ ಅಷ್ಟು ತೊಂದರೆ ನೀಡುವವನ? ಶನಿ ಜನರಿಗೆ ಬೇಕು ಬೇಕಂತಲೇ ತೊಂದರೆ ನೀಡುತ್ತಾನೆಯ? ಸಾಡೆಸಾತಿ ಶನಿ ಹಿಡಿದರೆ ಸರ್ವನಾಶ ಎಂದರ್ಥಾನ? ಜಗದ ದೃಷ್ಟಿಯ ಪ್ರಕಾರ ಶನಿ ಸಾಡೆಸಾತಿ ತಂದು ಎಲ್ಲವನ್ನೂ ಬಟಾಬೈಲು ಮಾಡ್ತಾನೆ. ಅಷ್ಟಕ್ಕೂ ಏನು ಈ ಸಾಡೆಸಾತಿ? ಶನಿಯ ಅನುಗ್ರಹಕ್ಕಾಗಿ ಏನು ಮಾಡಬೇಕು? ಈ ಸಾಡೆಸಾತಿಯಲ್ಲಿ ಏನೆಲ್ಲ ತೊಂದರೆಗಳು ಎದುರಾಗ್ತವೆ? ಹೇಗೆಲ್ಲ ಶನಿರಾಯ ಕಾಡುತ್ತಾನೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹಿಂದಿಯ ಪದ ಸಾಡೆಸಾತಿ ಅಂದ್ರೆ ಕನ್ನಡದಲ್ಲಿ ಏಳುವರೆ ಅಂದರ್ಥ. ಶನಿಗೂ ಹಾಗೂ ಈ ಏಳುವರೆಗೂ ತುಂಬಾ ನಿಕಟ ಸಂಬಂಧವಿದೆ. ಯಾರಿಗಾದ್ರೂ ಶನಿ ಒಮ್ಮೆ ಕಾಡಲು ಶುರು ಮಾಡಿದ್ರೆ ಸತತ 7.5 ವರ್ಷ ಬಿಡೋದೇ ಇಲ್ಲ. ಅದಕ್ಕಾಗಿಯೇ ಈ ಅವಧಿಯನ್ನ ಸಾಡೆಸಾತಿ ಕಾಲ ಎಂದು ಕರೀತಾರೆ. ಪುರಾಣಗಳ ಅನ್ವಯ ಶನಿಯ ಕಾಟದ ಹಲವಾರು ನಿದರ್ಶನಗಳನ್ನ ನಾವು ಓದಬಹುದು. ಹಾಗಿದ್ದರೆ ಸಾಮಾನ್ಯನ ಪ್ರಕಾರ ಶನಿ ಅರಿಷ್ಟನಾದರೆ ವೇದ ಪುರಾಣಗಳ ಪ್ರಕಾರ ಈ ಶನಿ ಯಾರು? ಶನಿಯು ಮಹಾದೇವ ಈಶ್ವರನ ಅಂಶವ ಅನ್ನೋದನ್ನ ಗಮನಿಸಿದ್ರೆ ಸ್ನೇಹಿತರೆ, ಪುರಾಣೋಕ್ತ ಮಂತ್ರ ಹೇಳುತ್ತೆ, ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತ್ವಂ ನಮಾಮಿ ಶನೈಶ್ಚರಂ ಎಂದು ಉಲ್ಲೇಖಿಸುತ್ತೆ. ಅಂದ್ರೆ ನೀಲಿಯಾದ ದೃಷ್ಟಿಯುಳ್ಳವ, ಸೂರ್ಯದೇವನ ಪುತ್ರ, ಯಮರಾಜನ ಸೋದರ, ಛಾಯೆಯ ಪುತ್ರ ಎಂಬುದಾಗಿ. ಈಶ್ವರನ ಅಂಶದಿಂದ ಸೂರ್ಯದೇವ ಹಾಗೂ ಅವನ ಪತ್ನಿ ಛಾಯಾದೇವಿಯ ಪುತ್ರನಾಗಿ ಜನಿಸಿದವನೇ ಶನಿ ಪರಮಾತ್ಮ. ಈಗಾಗಲೇ ಶನಿ ಪರಮಾತ್ಮನ ವಿಡಿಯೋ ಮಾಡಲಾಗಿದೆ. ಈ ವಿಡಿಯೋದ ಕೊನೆಯಲ್ಲಿ ಲಿಂಕ್ ಇದೆ, ದಯವಿಟ್ಟು ವೀಕ್ಷಿಸಿ. ಹೀಗೆ ಶನಿಯ ಸೃಷ್ಟಿಯ ಹಿಂದೆ ಕಾರಣವೂ ಇದೆ. ಶಿವನು ವಿಶ್ವದ ನ್ಯಾಯ ದೇವತೆಯಾಗಿ ಶನಿಯನ್ನ ಸೃಷ್ಟಿಸಿದ. ಹೇಗೆ ಧನಕ್ಕೆ ಅಧಿಪತಿ ಲಕ್ಷ್ಮಿಯೋ, ವಿಘ್ನಗಳ ಅಧಿಪತಿ ಗಣಪನೋ, ಹಾಗೆಯೇ ನ್ಯಾಯಕ್ಕೆ ಅಧಿಪತಿ ಈ ಶನಿ. ದೇವತೆಗಳು ಹಾಗೂ ಅಸುರರ ಮಧ್ಯೆ ನಡೆಯುತ್ತಿದ್ದ ಯುದ್ಧಗಳ ತೀರ್ಪು ನ್ಯಾಯ ಸಮ್ಮತವಾಗಿರಬೇಕೆಂಬ ಕಾರಣಕ್ಕಾಗಿಯೇ ಶನಿಯ ಜನನವಾಯಿತು. ಅಂದಿನಿಂದ ಶನಿ ನ್ಯಾಯಾಧಿಕಾರಿಯಾಗಿ ವಿಶ್ವಕ್ಕೆ ಪರಿಚಿತನಾದ. ಕಪ್ಪು ವರ್ಣದವನಾದ ಶನಿಗೆ ವಕ್ರದೃಷ್ಟಿಯ ಶಕ್ತಿ ಇದೆ. ಯಾರ ಕಣ್ಣಿಗೂ ಬೀಳದಂತೆ ಕೈಗೊಳ್ಳುವ ಕಾರ್ಯಗಳು ಶನಿಯ ದೃಷ್ಟಿಗೆ ಬಿದ್ದೇ ಬೀಳುತ್ತವೆ. ಕಾಗೆಯನ್ನ ವಾಹನವನ್ನಾಗಿ ಹೊಂದಿರುವ ಶನಿ ಕೈಯಲ್ಲಿ ತ್ರಿಶೂಲ ಹಾಗೂ ಬಾಣವನ್ನ ಹಿಡಿದಿದ್ದಾನೆ. ಅವರವರ ಕರ್ಮಾನುಸಾರ, ಅಂದರೆ ಅವರವರು ಕೈಗೊಂಡ ಸತ್ಕಾರ್ಯಗಳು ಹಾಗೂ ದುಷ್ಕಾರ್ಯಗಳ ತುಲನೆಯಲ್ಲಿ ಶನಿ ಅವರವರಿಗೆ ಅವರ ಕರ್ಮ ಫಲಗಳನ್ನ ನೀಡುತ್ತಾ ಹೋಗ್ತಾನೆ. ನ್ಯಾಯವೆಂಬುದು ನಾವು ಏನು ಮಾಡಿದ್ದೇವೆ ಎಂಬುದರ ಮೇಲೆ ನಿರ್ಧರಿತವಾಗತ್ತೆ. ನಮ್ಮ ಕಾರ್ಯಕ್ಕನುಗುಣವಾಗಿ ಫಲಗಳನ್ನು ನೀಡುವುದರಿಂದ ಶನಿಗೆ ಕರ್ಮ ಫಲದಾತ ಎಂಬ ಸಂಬೋಧನೆಯೂ ಇದೆ. ಶನಿ ನೀಡುವ ಸಂಕಟದಿಂದ ಯಾರೂ ಕೂಡ ಪಾರಾಗಲು ಸಾಧ್ಯವಿಲ್ಲ. ಇದಕ್ಕೆ ಪೂರಕ ಎಂಬಂತೆ ಕೆಲವು ನಿದರ್ಶನಗಳು ಪುರಾಣಗಳಲ್ಲಿ ಕಾಣಸಿಗ್ತಾವೆ. ಅದರಲ್ಲಿ ಒಬ್ಬ ವಿಕ್ರಮಾದಿತ್ಯ.
ವಿಕ್ರಮಾದಿತ್ಯ ಭರತಖಂಡ ಮಹಾನ್ ಚಕ್ರವರ್ತಿ, ಜಾಣ್ಮೆ ಶೌರ್ಯಗಳಲ್ಲಿ ಜಗದ್ವಿಖ್ಯಾತಿ ಪಡೆದವನು. ಹೀಗೆ ಒಮ್ಮೆ ಶನಿಯ ಕಾಟ ವಿಕ್ರಮಾದಿತ್ಯನಿಗೆ ಶುರುವಾಗತ್ತೆ. ರಾಜಗುರು ತಿಳಿಸಿದರು, ವಿಕ್ರಮಾದಿತ್ಯ ಅದ್ಯಾವ ಶನಿಯೂ ತನಗೆ ಏನನ್ನೂ ಮಾಡಲು ಸಾಧ್ಯವಿಲ್ಲ ಎಂಬ ಮಾತುಗಳನ್ನಾಡಿಬಿಡ್ತಾನೆ. ಕ್ರಮೇಣ ಶನಿಯ ಪ್ರಭಾವದಿಂದಾಗಿ ಕಡೆಗೊಂದು ದಿನ ಯಾವುದೋ ವ್ಯಾಪಾರಿ ತಂದುಕೊಟ್ಟ ಕುದುರೆಯನ್ನೇರಿ ವಿಕ್ರಮ ತನಗರಿವಿಲ್ಲದ ದೂರದ ಯಾವುದೋ ಅಪರಿಚಿತ ಸ್ಥಳ ತಲುಪಿಬಿಡ್ತಾನೆ. ಎಷ್ಟು ಕೇಳಿದರೂ ಯಾರೂ ಕೂಡ ಏನೊಂದು ಹೇಳಲು ಹಿಂಜರಿಯುತ್ತಾರೆ. ಮಹಾರಾಜನಾಗಿದ್ದವ ಬರಬರುತ್ತಾ ಭಿಕ್ಷುಕನಂತೆ ಆಗಿಬಿಡ್ತಾನೆ. ಎರಡು ಹೊತ್ತಿನ ತುತ್ತಿಗಾಗಿ ಯಾರ್ಯಾರದೋ ಮನೆಗಳಲ್ಲಿ ಕೂಲಿ ಮಾಡ್ತಾನೆ. ಕಡೆಗೆ 7.5 ವರ್ಷದ ಅವಧಿಯ ಅಂತ್ಯದಲ್ಲಿ ಶನಿ ಅವನನ್ನ ಬಿಟ್ಟ ಬಳಿಕ ತನ್ನ ರಾಜ್ಯ ರಾಜತ್ವ ಪುನಃ ಗಿಟ್ಟಿಸಿಕೊಂಡ ಎಂಬುದಾಗಿ ಕಥೆಯೂ ಇದೆ. ಇನ್ನು ಜಗದೀಶ್ವರನನ್ನ ಕೂಡ ಬಿಡಲಿಲ್ಲ ಶನಿ. ಶಿವನ ಅಂಶವಾದ ಶನಿ ಒಮ್ಮೆ ಕೈಲಾಸದತ್ತ ಬರುವುದನ್ನ ಈಶ್ವರ ಗಮನಿಸ್ತಾನೆ. ಎದುರು ಬಂದು ನಮಸ್ಕರಿಸಿದ ಶನಿಯನ್ನ ಕಂಡು, ಏನು ಶನಿ ಇಲ್ಲಿ ಏನು ಕಾರಣ ಎಂಬುದಾಗಿ ಪ್ರಶ್ನಿಸ್ತಾನೆ. ಅದಕ್ಕೆ ಶನಿ, ಮಹಾದೇವ, ನನ್ನದೊಂದು ಬಿನ್ನಹವಿದೆ ಎಂದು ಕೈ ಮುಗಿದು ನುಡಿಯುತ್ತಾನೆ. ಈಶ್ವರ ಕುತೂಹಲದಿಂದ ಏನದು ಅಂತ ಕೇಳ್ತಾನೆ. ಜಗದೊಡೆಯ ಪರಮೇಶ್ವರ, ನಿಮ್ಮನ್ನ ನಾನು 7.5 ಗಳಿಗೆಗಳ ಕಾಲ ಕಾಡಬೇಕು, ಅಪ್ಪಣೆ ನೀಡಿ ಎಂದು ಶನಿ ವಿನಂತಿಸ್ತಾನೆ. ಈಶ್ವರ ನಗುತ್ತಾ, ಆಗಲಿ, ನಾಳೆ ನಿನಗೆ ಆ ಅವಕಾಶವನ್ನ ನೀಡುತ್ತೇನೆ ಬಾ ಎಂದು ಶನಿಯನ್ನ ಕಳುಹಿಸಿಕೊಡ್ತಾನೆ. ಮರುದಿನ ಶನಿ ಉತ್ಸುಕನಾಗಿ ಕೈಲಾಸದತ್ತ ಬರ್ತಾನೆ. ಶನಿಯ ದೃಷ್ಟಿಯಿಂದ ಪಾರಾಗಲು ಈಶ್ವರ ಅದಾಗಲೇ ಒಂದು ಉಪಾಯವನ್ನ ಮಾಡಿರ್ತಾನೆ. ಇಂದು ಶನಿ ನನ್ನನ್ನ ಕಂಡರಲ್ಲವೇ ಅವ ನನ್ನನ್ನ ಕಾಡುವುದು ಎಂದೆಣಿಸಿ ಎಲ್ಲಿಯೋ ಅದೃಶ್ಯನಾಗಿ ಬಿಟ್ಟಿರ್ತಾನೆ. ಕೈಲಾಸದಲ್ಲಿ ಅತ್ತಿತ್ತ ಎಲ್ಲಿ ಹುಡುಕಿದರೂ ಶನಿಗೆ ಈಶ್ವರ ಕಾಣುವುದೇ ಇಲ್ಲ. ಹಾಗೆ ಶನಿ ಸುಮ್ಮನೆ ಹೊರಟು ಬಿಡ್ತಾನೆ. ಮರುದಿನ ಮತ್ತೆ ಕೈಲಾಸಕ್ಕೆ ಬಂದ ಶನಿಯನ್ನ ಕಂಡ ಈಶ್ವರನು, ಏನು ಶನಿ ಇಂದು ಬರುತ್ತಿರುವೆ, ನಾನು ನಿನಗೆ ನಿನ್ನೆ ಬಾ ಎಂದು ಹೇಳಿದ್ದೆನಲ್ಲ, ಇಂದು ನೀನು ನನ್ನನ್ನ ಕಾಡಲು ಸಾಧ್ಯವಿಲ್ಲ ಎಂದು ನಗುತ್ತಾ ನುಡಿಯುತ್ತಾನೆ. ಆಗ ಶನಿಯು ಕೂಡ ನಗುತ್ತಾ, ಇಲ್ಲ ಪರಮೇಶ್ವರ, ನಾನು ಇಂದು ನಿಮ್ಮನ್ನ ಕಾಡಲು ಬರಲಿಲ್ಲ, ನಿನ್ನೆಯೇ ನಾನದನ್ನ ಪೂರ್ಣಗೊಳಿಸಿದ್ದೇನೆ ಎಂದ. ಈಶ್ವರ ಕುತೂಹಲದಲ್ಲಿ ಹೇಗೆ ಎಂದು ಉದ್ಗರಿಸಿದ. ಅದಕ್ಕೆ ಶನಿದೇವ, ನಿನ್ನೆ ನೀವು ನನ್ನ ಕಾಟದಿಂದ ಪಾರಾಗಲು ಗೊಂಡಾರಣ್ಯದಲ್ಲಿ ಬೆಳೆದ ಬಿದಿರಿನಲ್ಲಿ ಸಣ್ಣ ಇರುವೆಯಾಗಿ ಅಡಗಿದ್ದೀರಲ್ಲವ ಎಂದ. ಹೌದು, ಅದ್ಹೇಗೆ ನಿನಗೆ ತಿಳಿಯಿತು? ಅದರಿಂದಲೇ ನೀನು ನನ್ನನ್ನ ಕಾಡಲು ಸಾಧ್ಯವಾಗಿಲ್ಲವೆಂದು ನಾನಂದುಕೊಂಡೆ. ಅದ್ಯಾವಾಗ ನೀನು ನನ್ನನ್ನ ಕಾಡಿದೆ ಎಂದ. ಶನಿ ವಿನಮ್ರವಾಗಿ, ನಿಮ್ಮದೇ ಅಂಶವಾದ ನನಗೆ ನೀವೆಲ್ಲಿದ್ದೀರಾ ಎಂಬ ಅರಿವಾಗದೆ ಪ್ರಭು. ಇಡೀ ಈ ಜಗದ ಒಡೆಯ ಜಗದೀಶ್ವರ, ದೇವರ ದೇವ ಮಹಾದೇವ, ಅನಂತ ಸ್ವರೂಪರಾದ ನಿಮ್ಮನ್ನ ಯಕಶ್ಚಿತ್ ಒಂದು ಸಣ್ಣ ಇರುವೆಯಾಗಿ ಯಾರಿಗೂ ಕಾಣದ ಗೊಂಡಾರಣ್ಯದಲ್ಲಿನ ಬಿದುರಿನಲ್ಲಿ ಇರುವಂತೆ ಮಾಡಿದ್ದು ನನ್ನ ಪ್ರಭಾವವೇ ಹೌದು ಎನ್ನುತ್ತಾನೆ ಶನಿ ಪರಮಾತ್ಮ.
ಶನಿಯ ಜಾಣ್ಮೆಯನ್ನರಿತ ಈಶ್ವರ ಅಂದು ಶನಿಗೆ ಈಶ್ವರ ಪಟ್ಟವನ್ನು ಅನುಗ್ರಹಿಸಿದ. ಶನಿ ಅಂದಿನಿಂದ ಶನೀಶ್ವರನಾಗಿ ವಿಶ್ವವಿಖ್ಯಾತಿಯಾದ. ಹೀಗೆ ಶನಿಯ ಪ್ರಭಾವವು ಯಾರ ಅರಿವಿಗೆ ಬರದಂತೆಯೂ ಪರಿಣಾಮಕಾರಿಯಾದದ್ದು ಎಂಬುದಾಗಿ ಪುರಾಣಗಳಲ್ಲಿ ಉಲ್ಲೇಖ ಸಿಗುತ್ತೆ. ಇನ್ನು ನಂತರ ದೇವಗುರು ಬೃಹಸ್ಪತಿಗೂ ಶನಿ ಸಂಕಷ್ಟ ನೀಡಿದ್ದ. ಸಕಲ ದೇವತೆಗಳ ಗುರುಗಳಾದ ಬೃಹಸ್ಪತಿಗಳಲ್ಲಿ ಒಮ್ಮೆ ತಾನೇ ಶ್ರೇಷ್ಠ ಎಂಬ ಅಹಂಕಾರ ಉದ್ಭವವಾಗಿರುತ್ತೆ. ಒಂದು ದಿನ ಬೃಹಸ್ಪತಿಗಳಿಗೆ ಶನಿ ಎದುರಾಗ್ತಾನೆ. ಶನಿಯ ಕಂಡೊಡನೆ ಬೃಹಸ್ಪತಿಗಳು, ಶನಿ ಯಾವ ಕಾರಣಕ್ಕಾಗಿ ಬಂದಿದ್ದೀಯಾ ಎಂಬುದಾಗಿ ಕೇಳ್ತಾರೆ. ಶನಿ ಗುರು ಬೃಹಸ್ಪತಿಗಳಿಗೆ ನಮಿಸುತ್ತಾ, ಗುರುವರ್ಯ, ನಿಮ್ಮನ್ನ ನಾನು 7.5 ಗಳಿಗೆ ಕಾಡಬೇಕು, ಆದರೆ ನೀವು ನನ್ನ ಗುರುಗಳು, ಅದಕ್ಕಾಗಿ 7.5 ಗಳಿಗೆಯ ಬದಲಾಗಿ ಕೇವಲ ಒಂದು ಗಳಿಗೆ ಕಾಡುವೆ, ಅನುಮತಿಸಿ ಎಂದು ಕೇಳಿಕೊಳ್ತಾನೆ. ತಕ್ಷಣ ಗುರು ಬೃಹಸ್ಪತಿಗಳು ತಥಾಸ್ತು ಎಂದು ಹೇಳ್ತಾರೆ. ಶನಿ ಹಾಗೂ ಬೃಹಸ್ಪತಿಗಳು ತಮ್ಮ ತಮ್ಮ ಮಾರ್ಗದಲ್ಲಿ ನಡೆಯುತ್ತಾರೆ. ಗುರು ಬೃಹಸ್ಪತಿಗಳು ಕೆಲ ದೂರ ನಡೆದ ಮೇಲೆ ಎದುರಿಗೆ ಒಬ್ಬ ರೈತ ಯಾರದ್ದೋ ದಾರಿ ಕಾಯುತ್ತಾ ನಿಂತಿರ್ತಾನೆ. ಬೃಹಸ್ಪತಿಗಳು ಎದುರಾದದ್ದನ್ನ ನೋಡಿ ಸಂತೋಷಗೊಂಡ ಆತ ನಮಸ್ಕರಿಸಿ, ಬನ್ನಿ ಬನ್ನಿ ಗುರುಗಳೇ ಎಂದು ಆದರದಿಂದ ಕರೆಯುತ್ತಾನೆ. ತಕ್ಷಣ ಬೃಹಸ್ಪತಿಗಳು, ನಿನಗೆ ನಾನು ಹೇಗೆ ಗೊತ್ತು ಎಂದು ಪ್ರಶ್ನಿಸ್ತಾರೆ. ಅದಕ್ಕೆ ಆ ರೈತ, ಇಲ್ಲ ಇಲ್ಲ ಸ್ವಾಮಿ, ನನಗೆ ನಿಮ್ಮ ಪರಿಚಯವಿಲ್ಲ, ನಾನು ಇಲ್ಲಿನ ರೈತ, ಯಾವಾಗ ಏನು ಬೆಳೆದರೂ ಸರಿಯಾಗಿ ಬೆಳೆ ಕೈಗೆ ಬರುತ್ತಿರಲಿಲ್ಲ, ಅದಕ್ಕಾಗಿ ಸರಿಯಾಗಿ ಬೆಳೆ ಬಂದರೆ ಸೂಕ್ತವಾದವರಿಗೆ ದಾನ ಕೊಟ್ಟ ಬಳಿಕವೇ ಕಟಾವು ಮಾಡುತ್ತೇನೆಂದು ಹರಕೆ ಮಾಡಿದ್ದೆ. ಈ ಬಾರಿ ಕುಂಬಳಕಾಯಿಗಳನ್ನ ಬೆಳೆದಿದ್ದೇನೆ, ಭರ್ಜರಿ ಬೆಳೆ ಬಂದಿದೆ, ಅದಕ್ಕಾಗಿ ಕಟಾವಿಗೂ ಮುನ್ನ ಯಾರಿಗಾದರೂ ದಾನ ಮಾಡಬೇಕೆಂದು ಕಾಯುತ್ತಿದ್ದೆ. ನೀವು ಕಂಡಿರಿ, ನಿಮ್ಮ ಮುಖಚಹರೆ ನೀವು ದಾನ ತೆಗೆದುಕೊಳ್ಳಲು ಸೂಕ್ತವಾದವರೆಂದು ಕಾಣಿಸ್ತು, ಅದಕ್ಕಾಗಿ ನಿಮ್ಮನ್ನ ಆಧರಿಸಿದೆ, ದಾನ ಸ್ವೀಕರಿಸಿ ಎನ್ನುತ್ತಾ 2 ಕುಂಬಳಕಾಯಿಗಳನ್ನ ದಾನವಾಗಿ ಕೊಟ್ಟ. ಬೃಹಸ್ಪತಿಗಳು ಖುಷಿಯಿಂದ ದಾನ ಪಡೆದು ಸಿರಿವಂತನಾಗು ಎಂದು ಆಶೀರ್ವದಿಸ್ತಾರೆ. ಕುಂಬಳಕಾಯಿಗಳನ್ನ ಹಾಗೆಯೇ ತನ್ನ ಹೆಗಲಿನ ಜೋಳಿಗೆಯಲ್ಲಿ ಹಾಕಿಕೊಂಡು ನಡೆಯುತ್ತಿದ್ದಾರೆ. ಆಗ ಯಾರೋ ಇಬ್ಬರು ರಾಜಭಟರು ಅವರನ್ನ ಅಡ್ಡ ಹಾಕಿ ಜೋಳಿಗೆಯಲ್ಲಿ ಏನಿದೆ ಎಂದು ಕೇಳ್ತಾರೆ. ಬೃಹಸ್ಪತಿಗಳು ಕುಂಬಳಕಾಯಿಗಳಿವೆ ಎಂದರು. ಆದರೂ ಅನುಮಾನಗೊಂಡ ರಾಜಭಟರು ತೋರಿಸಲೇಬೇಕೆಂದು ದುಂಬಾಲು ಬಿದ್ರು. ನೋಡಿಕೊಳ್ಳಿ ಎಂದು ತಮ್ಮ ಜೋಳಿಗೆ ತೋರಿಸಿದ ಬೃಹಸ್ಪತಿಗಳಿಗೆ ಒಂದು ಅಚ್ಚರಿ ಕಾದಿತ್ತು. ಜೋಳಿಗೆಯಲ್ಲಿ ಕುಂಬಳಕಾಯಿಯ ಬದಲಾಗಿ ಇಬ್ಬರು ಬಾಲಕರ ರುಂಡಗಳಿದ್ವು. ತಕ್ಷಣ ಬೃಹಸ್ಪತಿಯನ್ನ ಹಿಡಿದುಕೊಂಡ ರಾಜಭಟರು ತಮ್ಮ ರಾಜ್ಯದ ರಾಜಪುತ್ರರನ್ನ ಅಪಹರಿಸಿ ಕೊಲೆಗೈದು ರುಂಡವನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತಿರುವೆ ಎಂಬ ಅಪವಾದವನ್ನ ಹಾಕ್ತಾರೆ. ಬೃಹಸ್ಪತಿ ತನಗೇನು ತಿಳಿಯದು ಎಂದು ಹೇಳುತ್ತಿದ್ದರೂ ಅವರನ್ನ ಕಟ್ಟಿ ರಾಜನ ಮುಂದೆ ಕರೆತಂದು ನಡೆದದ್ದನ್ನೆಲ್ಲ ತಿಳಿಸ್ತಾರೆ. ಗಾಬರಿಗೊಂಡ ರಾಜ, ಹೌದು ಎಲ್ಲಿ ತೋರಿಸಿ ಎಂದು ಜೋಳಿಗೆಯಲ್ಲಿ ನೋಡಿದಾಗ ಪುನಃ ಅಲ್ಲಿ ಕುಂಬಳಕಾಯಿಗಳೇ ಕಂಡವು. ಕೆಲ ಕ್ಷಣಗಳಲ್ಲೇ ರಾಜಪುತ್ರರು ಅರಮನೆಗೆ ಮರಳಿ ರಾಜನೆದುರು ಬಂದು ನಿಂತರು. ರಾಜಮಕ್ಕಳನ್ನ ನೋಡಿ ಸಂತೋಷಗೊಂಡು ತನ್ನ ಭಟರ ತಪ್ಪಿಗೆ ಬೃಹಸ್ಪತಿಗಳ ಕ್ಷಮೆ ಕೋರಿ ಅವರಿಗೆ ರಾಜ ಮರ್ಯಾದೆಯನ್ನ ನೀಡಿ ಬೀಳ್ಕೊಡ್ತಾರೆ. ಕುಂಬಳಕಾಯಿಗಳು ರುಂಡವಾಗಿದ್ದು ಪುನಃ ರುಂಡಗಳು ಕುಂಬಳಕಾಯಿಗಳಾಗಿದ್ದು ಹೇಗೆ, ಯಾವುದೇ ಮಾಯೆ ಎಂದು ಗೊಂದಲದಲ್ಲಿದ್ದ ಬೃಹಸ್ಪತಿಗಳಿಗೆ ಒಂದು ಘಳಿಗೆ ಕಾಡುತ್ತೇನೆಂದು ತಿಳಿಸಿದ್ದ ಶನಿಯ ಮಾತು ನೆನಪಿಗೆ ಬಂತು.
ಹೌದು, ಇವೆಲ್ಲವೂ ಶನಿಯ ಪ್ರಭಾವದಿಂದಲೇ ಘಟಿಸಿದೆ ಎಂಬುದು ದೃಢವಾಗತ್ತೆ. ಹಾಗೆ ಶನಿಯ ಕಾಟ ಯಾರನ್ನೂ ಬಿಟ್ಟಿಲ್ಲ. ಯಾವುದೇ ಬಂಧ, ನಂಟು, ಗುರು ಹೀಗೆ ಶನಿಗೆ ಯಾವುದೇ ಭೇದವಿಲ್ಲ. ಎಲ್ಲರ ಮೇಲೂ ಆತನ ದೃಷ್ಟಿ ಸಮಾನಾಗಿರುತ್ತೆ. ಹೇಗೆ ಸೂರ್ಯ ಸಜ್ಜನರು, ದುರ್ಜನರು, ಮಿತ್ರರು, ಶತ್ರುಗಳು ಎಂದು ಭೇದವೆಣಿಸದೆ ಎಲ್ಲರಿಗೂ ಸಮಾನವಾಗಿ ಬೆಳಕನ್ನು ನೀಡುತ್ತಾನೆಯೋ ಹಾಗೆಯೇ ಅವನ ಪುತ್ರನಾದ ಶನಿಗೂ ಕೂಡ ಇದ್ಯಾವುದರ ಪರಿಧಿಯಿಲ್ಲ. ಎಲ್ಲರಿಗೂ ತಕ್ಕದಾದ ನ್ಯಾಯವನ್ನ ಪ್ರಸಾದಿಸುವುದೇ ಶನಿಯ ನಿಯತಿ. ಶನಿ ಕಾಡುವುದು ಎಂಬುದು ನಮ್ಮ ಆಡುಭಾಷೆಯಲ್ಲಿ ಮಾತ್ರ. ನೈಜದಲ್ಲಿ ಶನಿಯು ಯಾರ ಮೇಲೆ ತನ್ನ ದೃಷ್ಟಿ ಹರಿಸುತ್ತಾನೆಯೋ ಅವರ ಮೇಲೆ ಅವನ ಪ್ರಭಾವ ಶುರುವಾಗುತ್ತೆ. ಆಗ ಆ ವ್ಯಕ್ತಿಗೆ ತರತರದ ಸಂಕಷ್ಟಗಳು ಎದುರಾಗಲು ಆರಂಭವಾಗ್ತವೆ. ಶನಿಯ ದೃಷ್ಟಿ ಸಂಕಷ್ಟ ತರುತ್ತೆ. ಅವನದು ಕ್ರೂರ ದೃಷ್ಟಿಯ? ಖಂಡಿತವಾಗ್ಲೂ ಅಲ್ಲ. ಶನಿಯ ಸೃಷ್ಟಿಯಾಗಿದ್ದು ನ್ಯಾಯವನ್ನು ನೀಡಲು, ನ್ಯಾಯಕ್ಕೆ ತಕ್ಕದಾದ ಫಲಗಳನ್ನು ನೀಡಲು. ಯಾವ ವ್ಯಕ್ತಿಯ ಮೇಲೆ ಶನಿಯ ಪ್ರಭಾವ ಆರಂಭವಾಗುತ್ತದೆಯೋ ಆ ವ್ಯಕ್ತಿಯ ಸತ್ಕಾರ್ಯ ದುಷ್ಕಾರ್ಯಗಳ ಮಂಥನವಾಗಿ ಅವನ ಕರ್ಮದ ಫಲಗಳು ಅವನಿಗೆ ದೊರಕಲು ಆರಂಭವಾಗುತ್ತೆ. ದುಷ್ಕೃತೆಯಿಂದ ನಾನು ನನ್ನಿಂದಲೇ ಎಂದು ಅಹಂಕಾರ ತೋರಿದ ವ್ಯಕ್ತಿಗೆ ನೈಜತೆಯ ಅರಿವು ಉಂಟಾಗಲು ಆರಂಭವಾಗುತ್ತೆ. ಇತರರಿಗೆ ಮೋಸ ಮಾಡಿದ ಫಲ ಇನ್ನೊಂದು ರೂಪದಲ್ಲಿ ಸ್ವತಃ ಅವನಿಗೆ ಉಂಟಾಗತ್ತೆ. ಸುಳ್ಳು ಕಪಟಗಳು ಸುತ್ತಿ ಪುನಃ ಅವನ ಬುಡಕ್ಕೆ ಬರುತ್ತವೆ. ಸಜ್ಜನರಿಗೆ ಜೀವ ಹಿಂಡುವಂತಹ ಕಷ್ಟಕರ ಪರೀಕ್ಷೆಗಳು ಎದುರಾಗ್ತವೆ. ಸಜ್ಜನಿಕೆ ಎಷ್ಟು ಸತ್ಯವಾದದ್ದು ಎಂಬುದನ್ನ ಶನಿ ಪದೇ ಪದೇ ಪರೀಕ್ಷಿಸ್ತಾನೆ. ದುರ್ಜನರಿಗೆ ಶನಿ ಪ್ರಭಾವ ಶಿಕ್ಷೆ ಎಂದು ಬಿಂಬಿತವಾದರೆ ಸಜ್ಜನರಿಗೆ ಅದು ಪರೀಕ್ಷಾ ಕಾಲ ಎಂಬುದಾಗಿ ಬಿಂಬಿತವಾಗುತ್ತೆ. ಶನಿ ತಾನು ಪ್ರಭಾವ ಬೀರುವಷ್ಟು ಕಾಲ ಮನುಜನನ್ನ ಆತ್ಮಾವಲೋಕನಕ್ಕೆ ಒಳಪಡಿಸ್ತಾನೆ, ಜಗದ ನೈಜತೆಯನ್ನ ಅರ್ಥ ಮಾಡಿಸ್ತಾನೆ. ಹಾಗಾದ್ರೆ ಈ ಸಾಡೆಸಾತಿಯ ಪ್ರಭಾವ ಹೇಗೆ ಮತ್ತು ಯಾವಾಗ ಆರಂಭವಾಗುತ್ತದೆ ಎಂದ್ರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವಾಗ ಶನಿ ವ್ಯಕ್ತಿಯ ಜನ್ಮರಾಶಿಯನ್ನ ಪ್ರವೇಶಿಸ್ತಾನೋ ಆಗ ಅವನ ಮೇಲೆ ಶನಿಯ ಪ್ರಭಾವ ಆರಂಭವಾಗುತ್ತೆ. ಹಾಗಿದ್ದರೆ ಶನಿ ಒಂದೇ ರಾಶಿಯಲ್ಲಿ 7.5 ವರ್ಷ ಇರುತ್ತಾನೆಯೇ? ಖಂಡಿತವಾಗ್ಲೂ ಇಲ್ಲ. ಈ 7.5 ವರ್ಷದ ಅವಧಿ 2.5 ವರ್ಷಗಳ 3 ಭಾಗಗಳಾಗಿ ವಿಂಗಡಣೆ ಆಗತ್ತೆ. ವ್ಯಕ್ತಿಯ ಜನ್ಮರಾಶಿ ಪ್ರವೇಶಿಸುವ 2.5 ವರ್ಷದ ಹಿಂದಿನಿಂದಲೇ ವ್ಯಕ್ತಿಯ ಮೇಲೆ ಶನಿಯು ನಿಧಾನವಾಗಿ ಪ್ರಭಾವವನ್ನ ಬೀರಲು ಆರಂಭಿಸ್ತಾನೆ. ಬಳಿಕ ಜನ್ಮರಾಶಿ ಪ್ರವೇಶಿಸಿ 2.5 ವರ್ಷ ತೀವ್ರತರದ ಪ್ರಭಾವ ಬೀರ್ತಾನೆ. ಬಳಿಕ ಜನ್ಮರಾಶಿ ಬಿಟ್ಟು ಮುಂದಿನ ರಾಶಿಗೆ ಹೋದ ನಂತರದ 2.5 ವರ್ಷಗಳವರೆಗೆ ವ್ಯಕ್ತಿಯ ಮೇಲಿನ ತನ್ನ ಪ್ರಭಾವವನ್ನ ನಿಧಾನವಾಗಿ ಕಡಿಮೆಗೊಳಿಸ್ತಾ ಬರ್ತಾನೆ. ಒಟ್ಟಾರೆ ಈ ಪ್ರಕ್ರಿಯೆ ಸಾಡೆಸಾತಿ ಎಂದು ಗುರುತಿಸಲ್ಪಡುತ್ತೆ. 7.5 ವರ್ಷಗಳ ಕಠಿಣ ಕಷ್ಟಕಾಲದಲ್ಲಿ ನೈಜತೆಯನ್ನ ಅರಿತು ಸನ್ಮಾರ್ಗದಲ್ಲಿ ಬರುವ ವ್ಯಕ್ತಿಗೆ ಕಳೆದುಕೊಂಡಿದ್ದನ್ನೆಲ್ಲ ಕೇವಲ 6 ತಿಂಗಳಿನಲ್ಲಿಯೇ ಮರಳಿ ಅನುಗ್ರಹಿಸುವ ಶಕ್ತಿ ಈ ಶನಿ ಮಹಾತ್ಮನಿಗಿದೆ. ಆರಾಧನೆ ಮಾಡಿದವರಿಗೆ ಶನೀಶ್ವರ ಒಳ್ಳೆಯದನ್ನೇ ಮಾಡ್ತಾನೆ. ಶನಿ ಎಂಬ ಪದದ ಅರ್ಥ ನಿಧಾನ ಎಂಬುದಾಗಿದೆ. ಹಾಗಾಗಿ ಶನಿಯ ಚಲನೆಯು ನಿಧಾನವಾಗಿರುತ್ತೆ. ಅವನ ಪ್ರಭಾವದಿಂದಾಗಿ ಎಲ್ಲ ಕಾರ್ಯಗಳು ಮಂದಗತಿಯಲ್ಲಿ ಸಾಗ್ತಾವೆ. ಈ ಮಂದಗತಿಯೇ ಜನರಿಗೆ ಕಾಟದ ರೂಪದಲ್ಲಿ ಗೋಚರಿಸುತ್ತದೆ ಅಷ್ಟೇ.
ಇನ್ನು ಶನಿದೇವನ ರೂಪ ಹೇಗಿದೆ ಎಂಬ ಉಲ್ಲೇಖಗಳನ್ನು ಗಮನಿಸಿದರೆ ಶನಿದೇವನು ಹಳದಿ ಬಣ್ಣದ ಕಣ್ಣುಗಳನ್ನು ಹೊಂದಿದ್ದಾನೆ. ಆದರೆ ನೇರ ದೃಷ್ಟಿ ಇಲ್ಲ, ಮೇಲೆ ನೋಡುತ್ತಿರುತ್ತದೆ ಆತನ ಕಣ್ಣ ದೃಷ್ಟಿ. ಕ್ರೂರವಾಗಿರುವ ಉಗುರುಗಳು, ದಪ್ಪನಾದ ಹಲ್ಲುಗಳು ಹೊಂದಿದ್ದಾನೆ. ಮೈಯೆಲ್ಲ ವಾಸನೆ, ಮುಖದಲ್ಲಿ ಕಳೆ ಇರಲ್ಲ, ತೆಳ್ಳಗಿನ ಸೊರಗಿದ ಮೈಕಟ್ಟು, ಸೋಮಾರಿತನ, ಆಲಸ್ಯತನ ಹೆಚ್ಚಿರುತ್ತೆ. ಮೈಯೆಲ್ಲ ನೀಲಿ ಬಣ್ಣ, ಜಗಳವಾಡುವಂತೆ ಕಿತ್ತಾಡುವಂತೆ ಪ್ರಚೋದಿಸ್ತಾನೆ. ತನ್ನ ದೃಷ್ಟಿಗೆ ಬಿದ್ದವರನ್ನ ವಿನಾಕಾರಣ ಕೋಪಿಷ್ಠರನ್ನಾಗಿ ಮಾಡ್ತಾನೆ. ವಯಸ್ಸಿನಲ್ಲಿ ಮುದುಕ, ಮೈತುಂಬ ಕಪ್ಪು ಬಟ್ಟೆಗಳನ್ನ ಮಾತ್ರ ಧರಿಸ್ತಾನೆ. ಅದಕ್ಕೆಂದೇ ಕೆಲವರಿಗೆ ಕಪ್ಪು ಬಟ್ಟೆ ಧರಿಸಬೇಡಿ ಎಂದು ಮನೆಯಲ್ಲಿ ಹೇಳ್ತಾರೆ. ಯಾಕಂದ್ರೆ ಕೆಲವರಿಗೆ ಕಪ್ಪು ಧರಿಸಿದ್ದಾಗಲೇ ಅಪಘಾತ, ಅನಾಹುತ, ಜಗಳಗಳು ನಡೆದಿರ್ತವೆ. ಶನಿ ಇರುವ ಪ್ರದೇಶಗಳೆಂದರೆ ಕಂದಕಗಳು, ಕಣಿವೆಗಳು, ಗುಹೆಗಳು, ಮರುಭೂಮಿ, ಪರ್ವತ, ಮುರಿದು ಬಿದ್ದ ಮನೆಗಳು, ಕಲ್ಲಿದ್ದಲ್ಲಿನ ದೊಡ್ಡ ದೊಡ್ಡ ಕಣಿವೆಗಳು, ಸ್ವಚ್ಛತೆ ಇಲ್ಲದ ಸ್ಥಳ, ಗಲೀಜು ಇದ್ದಲ್ಲಿ ಸಮಾಧಿ ಮತ್ತು ಸ್ಮಶಾನ, ಬಂಜರು ಭೂಮಿ ಮುಂತಾದವುಗಳ ಪ್ರದೇಶಗಳಲ್ಲಿಯೇ ಶನಿಯ ಉಪಸ್ಥಿತಿ ಇರುತ್ತೆ. ಅಂತಹ ಪ್ರದೇಶಗಳಲ್ಲಿಯೇ ಇವನ ವಾಸಸ್ಥಾನ. ರಾತ್ರಿಯ ಹೊತ್ತು ಮಾತ್ರ ಬನ್ನಿ ಗಿಡದಲ್ಲಿ ವಾಸ ಮಾಡ್ತಾನೆ. ಯಾಕಂದ್ರೆ ಶನಿಯ ಪತ್ನಿಯ ವಾಸಸ್ಥಾನವೂ ಅಲ್ಲಿಯೇ. ಹೀಗೆ ಶನಿ ಸಾಡೆಸಾತಿ ಎನ್ನದೆ ಸರ್ವಕಾಲಕ್ಕೂ ಸರ್ವರಿಗೂ ಕಾಡದೆ ಬಿಡುವುದಿಲ್ಲ. ಶನಿ ಪರಮಾತ್ಮನ ಕೃಪೆ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಎಲ್ಲರ ಬದುಕು ಬಂಗಾರವಾಗಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.